Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka University Dharwad Ph.D entrance ಟೆಸ್ಟ್ಗೆ ಸಂಬಂಧಿಸಿದಂತೆ ರಿಸರ್ಚ್ ಮೆಥಡಾಲಜಿನ ಕುರಿತು ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಎಂಟ್ರೆನ್ಸ್ ಟೆಸ್ಟ್ನಲ್ಲಿ PhD entrance ಟೆಸ್ಟ್ಗೆ 50% ಕ್ವಶನ್ಸ್ ಏನಿರ್ತವೆ ರಿಸರ್ಚ್ ಮೆಥಡಾಲಜಿಯಿಂದ ಬರ್ತಾ ಇದ್ದಾವೆ. ಇನ್ನು ಉಳಿದ 50% MCQs ನಿಮ್ಮ ಒಂದು ಸಬ್ಜೆಕ್ಟ್ನಿಂದ ಬರ್ತಾ ಇದ್ದಾವೆ. ಸೊ ನಿಮ್ಮ ಸಬ್ಜೆಕ್ಟ್ ಬಗ್ಗೆ ಅಂತಂದ್ರೆ ಇಲ್ಲಿ PGನಲ್ಲಿ 2 ವರ್ಷ ಏನು ಓದಿರ್ತೀರ ಅದ್ರ ಮೇಲೇ MCQ ಬರ್ತಾ ಇರ್ತವೆ. ಆದರೆ ಈ ರಿಸರ್ಚ್ ಮೆಥಡಾಲಜಿಯಿಂದ ಬಂದುಬಿಟ್ಟು 50% ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಇದಕ್ಕಾಗಿ ನೀವು ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ಧಾರವಾಡ PhD entrance ಟೆಸ್ಟ್ಗೆ ಪ್ರಿಪೇರ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಇದು ರಿಸರ್ಚ್ ಮೆಥಡಾಲಜಿ ಕೋರ್ಸ್. ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಕಂಪ್ಲೀಟ್ MCQಗಳನ್ನು ನಾವಿಲ್ಲಿ ಕವರ್ ಮಾಡ್ತಾ ಇದ್ದೀವಿ. ಸೊ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಂತೆ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ವೀಡಿಯೋಸನ್ನು ಕೊಡ್ತಾ ಇದ್ದೀವಿ ಮತ್ತು ನೋಟ್ಸನ್ನು ಕೊಡ್ತಾ ಇದ್ದೀವಿ, ಸಾಕಷ್ಟು MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಜೊತೆಗೆ 10 ಮಾಕ್ ಟೆಸ್ಟ್ಗಳನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಕಂಪ್ಲೀಟಾಗಿ ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಪೇಪರ್ 1 ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡೇ ಮಾಡ್ತೀರಾ. ಸೊ ನೀವು ಹೆಚ್ಚಿನ ಅಂಕಗಳನ್ನ ಪಡೆದೇ ಪಡಿತೀರಾ. ಸೊ ಇದ್ರ ಜೊತೆಗೆ ನಿಮ್ಮ ಪೇಪರ್ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ರೆ ಹೆಚ್ಚಿನ ಅಂಕಗಳನ್ನು ನೀವು PhDನಲ್ಲಿ ಪಡೆದೇ ಪಡಿತೀರಾ. ಸೊ ಆದರೆ ಈ ಒಂದು ಕೋರ್ಸ್ನಲ್ಲಿ ರಿಸರ್ಚ್ ಮೆಥಡಾಲಜಿ ಕಂಪ್ಲೀಟ್ ಕವರ್ ಮಾಡ್ತಾ ಇದ್ದೀವಿ. ಇಷ್ಟನ್ನು ಮಾಡಿದ್ದೆ ಆದಲ್ಲಿ ಪೇಪರ್ 1ನಲ್ಲಿ ಈ ಪೇಪರ್ನಲ್ಲಿ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಎಲ್ಲ ಪ್ರಶ್ನೆಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಬೋದು. ಸೊ ಈ ಒಂದು ಕೋರ್ಸ್ ನಿಮಗೆ ಕೇವಲ 899ನಲ್ಲಿ ದೊರೀತಾ ಇದೆ. ಸೊ ನೀವು ಜಾಯ್ನ್ ಆಗಲು ಬಯಸಿದರೆ ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ನಾವು let us move to the questions.
Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET 2023 paper 1 teaching and research aptitude ಪ್ರಿಪ್ರೇಷನ್ಗಾಗಿ research aptitude ಮೇಲೆ ಕೆಲವು MCQಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನೀವೇನಾದರೂ ಕರ್ನಾಟಕ ಸೆಟ್ಗಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದರೆ ಈ ಒಂದು ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ಕರ್ನಾಟಕ ಸೆಟ್ 2023ಗಾಗಿ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಗೊತ್ತಿರುವ ಹಾಗೆ ಪೇಪರ್ 1 ಮತ್ತು ಪೇಪರ್ 2 ಎಂಬ ಎರಡು ಪತ್ರಿಕೆಗಳಿರ್ತವೆ. ಪೇಪರ್ 2 ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ, ಆದರೆ ಪೇಪರ್ 1 ಇದೊಂದು ಜನರಲ್ ಪೇಪರ್ ಆಗಿರೋದ್ರಿಂದ ಸೊ ಈ ಒಂದು ಪೇಪರ್ 1 ಪ್ರಿಪ್ರೇಷನ್ಗಾಗಿ ನಾವು Global Online Kannada ವತಿಯಿಂದ ಸ್ಮಾಲ್ ಕ್ರ್ಯಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರ್ಯಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ ನೀಡ್ತಾ ಇದ್ದೀವಿ, ರೆಕಾರ್ಡೆಡ್ ಥಿಯರಿ ಲೆಕ್ಚರ್ಸ್ ಅವೈಲೇಬಲ್ ಇದೆ, ಜೊತೆಗೆ MCQ lectures ಇದ್ದಾವೆ, Practice MCQ SET ಇದೆ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಜೊತೆಗೆ ನೋಟ್ಸ್ ಕೂಡ ಅವೈಲೇಬಲ್ ಇದೆ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ ಕೇವಲ 3000 ರುಪೀಸ್ನಲ್ಲಿ. ಸೊ ಇವಾಗ ನೀವು ಜಾಯಿನ್ ಆದರೆ ನೀವು ಡಿಸ್ಕೌಂಟ್ನಲ್ಲಿ ಕೂಡ 2000 ರೂಪಾಯಿಗಳಲ್ಲಿ ನೀವು ಜಾಯಿನ್ ಆಗ್ಬೋದು. ಸೊ ಇದಕ್ಕಾಗಿ ನೀವು ಈ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕು. ನಂತರ ನೀವು ನಿಮ್ಮ ಇಮೇಲ್ ID ಅಥವಾ ನೀವು ನಿಮ್ಮ ಮೊಬೈಲ್ ನಂಬರನ್ನು ನೀಡಿ ರಿಜಿಸ್ಟರ್ ಮಾಡ್ಕೋಬೋದು. ನಂತರ ನೀವು ಈ ಒಂದು ಆ್ಯಪನ್ನು ಓಪನ್ ಮಾಡಿ kset 2023 ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲಿ ಮಾಹಿತಿ ದೊರೀತಾ ಇದೆ. ಇಲ್ಲೆಲ್ಲ ನಮ್ಮ ಥಿಯರಿ ಲೆಕ್ಚರ್ಸ್ ಇದ್ದಾವೆ, MCQ lectures ಇದ್ದಾವೆ, ಟೆಸ್ಟ್ ಇದ್ದಾವೆ, PYQs ಇದ್ದಾವೆ, ಎಲ್ಲ ಒಂದು Practice MCQ SET ಕೂಡ ಇದೆ. ಸೊ ಇದನ್ನೆಲ್ಲವನ್ನು ನೀವು ಈ ಒಂದು ಆ್ಯಪ್ನಿಂದ ಆಕ್ಸೆಸ್ ಮಾಡ್ಬೋದು. ಸೊ ನೀವು ಪೇಮೆಂಟನ್ನು ಕೂಡ ಈ ಆ್ಯಪ್ನಿಂದನೇ ಮಾಡ್ಬೋದು. So now let us move to the questions. Here the first question is, where is the National Geophysical Research Institute located? National Geophysical Research Institute ಎಲ್ಲಿದೆ? Option A Jamshedpur, option B Hyderabad, option C Mumbai, option D Jaipur. Yes, the National Geophysical Research Institute, it is located in Hyderabad. So option B is the right answer. So ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿದೆ. So National Geophysical Research Institute, it is located at Hyderabad and it is a constituent research laboratory of the Council of Scientific and Industrial Research, which was CSIR, which was established in 1961. And the research areas of this National Geophysical Research Institute are artificial recharge, then water management, pollutants, natural hazards, earthquakes, tsunamis, etc. And you need to remember some research institute and their location. Center for Cellular and Molecular Biology, it is located at Hyderabad. Indian Institute of Chemical Technology in Hyderabad. National Institute of Animal Biotechnology in Telangana. Indian Agricultural Research Institute, New Delhi. Indian Institute of Horticultural Research, Bangalore, Karnataka. National Dairy Research Institute, Karnal, Haryana. Central Institute for Research on Cotton Technology, Mumbai, Maharashtra. National Metallurgical Laboratory, Jamshedpur, Jharkhand. The next question is, interview with a detailed standardized schedule is called. Option A, clinical interview. Option B, structural interview. Option C, group interview. Option D, direct interview. ವಿವರವಾದ ಪ್ರಮಾಣಿತ ವೇಳಾಪಟ್ಟಿಯೊಂದಿಗೆ ಸಂದರ್ಶನವನ್ನು ಏನಂತ ಕರಿತಾ ಇದ್ದೀವಿ? ಆಪ್ಷನ್ ಎ ಕ್ಲಿನಿಕಲ್ ಸಂದರ್ಶನ, ಆಪ್ಷನ್ ಬಿ ರಚನಾತ್ಮಕ ಸಂದರ್ಶನ, ಆಪ್ಷನ್ ಸಿ ಗುಂಪು ಸಂದರ್ಶನ, ಆಪ್ಷನ್ ಡಿ ನೇರ ಸಂದರ್ಶನ. Yes, interview with a detailed standardized schedule, it is known as the structural interview. So ವಿವರವಾದ ಪ್ರಮಾಣಿತ ವೇಳಾಪಟ್ಟಿಯೊಂದಿಗೆ ಸಂದರ್ಶನವನ್ನು ನಾವು ರಚನಾತ್ಮಕ ಸಂದರ್ಶನ ಅಂತ ಕರಿತಾ ಇದ್ದೀವಿ. So option B is the right answer. A structured interview, it is a type of quantitative interview that makes use of standardized sequence of questioning in order to gather relevant information.
Question number 3. In data processing, what does the abbreviation SAP stands for? So data ಸಂಸ್ಕರಣೆಯಲ್ಲಿ SAP ಏನನ್ನ ಸೂಚಿಸ್ತಾ ಇದೆ? Option A, systems, applications, products. Option B, sales, allocations, purchases. Option C, systems, authorizations, programs. Option D, systems, algorithms, processes. Here the right answer is option A. SAP stands for Systems, Applications and Products. So SAP, it is one of the world's leading producers of software for the management of business data processes, and it provides future-proof cloud ERP solutions that will power the next generation of business. And also remember, SAP, it is a number. SAP number is a unique 6-digit number. So ಇದನ್ನ ನೀವು ನೆನಪಿನಲ್ಲಿರಬೇಕು, SAP number ಯಾವಾಗಲೂ 6 digit ಇರುತ್ತೆ. The next question is question number 4. The issue of research ethics may be considered pertinent at which stage of research? Option A, at the stage of problem formulation. Option B, at the stage of defining the population. Option C, at the stage of data collection and interpretation. Option D, at the stage of reporting the findings. ಸಂಶೋಧನೆಯ ಯಾವ ಹಂತದಲ್ಲಿ ಸಂಶೋಧನಾ ನೀತಿಶಾಸ್ತ್ರ ಸಮಸ್ಯೆಯನ್ನು ಪ್ರಸ್ತುತ ಅಂತ ಪರಿಗಣಿಸಬಹುದು? ಆಪ್ಷನ್ ಎ, ಸಮಸ್ಯೆ ಸೂತ್ರೀಕರಣ ಮತ್ತು ಅದರ ವ್ಯಾಖ್ಯಾನದ ಹಂತದಲ್ಲಿ. ಆಪ್ಷನ್ ಬಿ, ಸಂಶೋಧನೆಯ ಜನಸಂಖ್ಯೆಯನ್ನು ವ್ಯಾಖ್ಯಾನಿಸುವ ಹಂತದಲ್ಲಿ. ಆಪ್ಷನ್ ಸಿ, ಡೇಟಾ ಸಂಗ್ರಹಣೆ ಮತ್ತು ವ್ಯಾಖ್ಯಾನದ ಹಂತದಲ್ಲಿ. ಆಪ್ಷನ್ ಡಿ, ಸಂಶೋಧನೆಯನ್ನು ವರದಿ ಮಾಡುವ ಹಂತದಲ್ಲಿ. So the right answer is option D, at the stage of reporting the findings. ಸಂಶೋಧನೆಯ ವರದಿ ಮಾಡುವ ಹಂತದಲ್ಲಿ ರಿಸರ್ಚ್ ಎಥಿಕ್ಸ್ ಬೇಕಾಗುತ್ತೆ. The next question is, the conclusions or findings of which type of research cannot be generalized to other situations? Option A, historical research. Option B, descriptive research. Option C, experimental research. Option D, casual comparative research. ಯಾವ ರೀತಿಯ ಸಂಶೋಧನೆಯ ತೀರ್ಮಾನಗಳು ಅಥವಾ ಆವಿಷ್ಕಾರಗಳನ್ನು ಇತರ ಸಂದರ್ಭಗಳಲ್ಲಿ ಸಾಮಾನ್ಯೀಕರಿಸಲಾಗುವುದಿಲ್ಲ? ಆಪ್ಷನ್ ಎ, ಐತಿಹಾಸಿಕ ಸಂಶೋಧನೆ. ಆಪ್ಷನ್ ಬಿ, ವಿವರಣಾತ್ಮಕ ಸಂಶೋಧನೆ. ಆಪ್ಷನ್ ಸಿ, ಪ್ರಾಯೋಗಿಕ ಸಂಶೋಧನೆ. ಆಪ್ಷನ್ ಡಿ, ಕಾರಣವಾದ ತುಲನಾತ್ಮಕ ಸಂಶೋಧನೆ. Yes, here the right answer for this question is option B, descriptive research. ವಿವರಣಾತ್ಮಕ ಸಂಶೋಧನೆ ಸರಿಯಾದ ಉತ್ತರ. So descriptive surveys investigate phenomena in their natural setting. Its results cannot be applied or generalized to the entire set of the group. Question number 6. When academicians are called to deliver lecture or presentations to an audience on certain topics or a set of topics of educational nature, it is called option A, training program, option B, seminar, option C, workshop, option D, symposium.
ಕೆಲವು ವಿಷಯಗಳು ಅಥವಾ ಶೈಕ್ಷಣಿಕ ಸ್ವರೂಪದ ವಿಷಯಗಳ ಒಂದು ಸೆಟ್ ಕುರಿತು ಪ್ರೇಕ್ಷಕರಿಗೆ ಉಪನ್ಯಾಸ ಅಥವಾ ಪ್ರಸ್ತುತಿಗಳನ್ನು ನೀಡಲು ಶಿಕ್ಷಣ ತಜ್ಞರನ್ನು ಕರೆಸಿದಾಗ ಇದನ್ನು ಏನಂತ ಕರಿತಾ ಇದ್ದೀವಿ? ಆಪ್ಷನ್ ಎ ತರಬೇತಿ ಕಾರ್ಯಕ್ರಮ, option B seminar, option C ಕಾರ್ಯಾಗಾರ, ಆಪ್ಷನ್ ಡಿ ವಿಚಾರ ಸಂಕಿರಣ. The right answer is option B seminar. ಇಲ್ಲಿ ಸೆಮಿನಾರ್ ಸರಿಯಾಗಿದೆ. So when academicians are coming to give a lecture or presentation, it is known as the seminar. ನಾವು ಯಾವಾಗ ವಿಷಯ ಜ್ಞಾನ ತಜ್ಞರನ್ನು ಕರೆಸ್ತಾ ಇದ್ದೀವಿ ಆ ವಿಷಯದ ಬಗ್ಗೆ ಜ್ಞಾನವನ್ನು ನೀಡಲು, ಅದನ್ನು ನಾವು ಸೆಮಿನಾರ್ ಅಂತ ಹೇಳ್ತಾ ಇದ್ದೀವಿ. So a seminar, it is a form of academic instruction either at a university or offered by commercial or professional organization. And conference, it is a formal meeting where participants exchange their views on various topics. And workshop, it includes all the elements of the seminar but with largest portion being emphasized on hand-on practice. A symposium, it is a formal gathering in an academic setting where participants are experts in their fields. Question number 7. The problem of research ethics is concerned with which aspect of research activities? Option A, following the prescribed format of a thesis. Option B, data analysis through qualitative or quantitative techniques. Option C, defining the population of research. Option D, evidence-based research reporting. ಸಂಶೋಧನಾ ನೀತಿಶಾಸ್ತ್ರದ ಸಮಸ್ಯೆಯು ಸಂಶೋಧನಾ ಚಟುವಟಿಕೆಗಳ ಯಾವ ಅಂಶಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಪ್ರಬಂಧದ ನಿಗದಿತ ಸ್ವರೂಪವನ್ನು ಅನುಸರಿಸುವುದು. ಆಪ್ಷನ್ ಬಿ ಗುಣಾತ್ಮಕ ಅಥವಾ ಪರಿಮಾಣಾತ್ಮಕ ತಂತ್ರಗಳ ಮೂಲಕ ಡೇಟಾ ವಿಶ್ಲೇಷಣೆ. ಆಪ್ಷನ್ ಸಿ ಸಂಶೋಧನೆಯ ಜನಸಂಖ್ಯೆಯನ್ನು ವ್ಯಾಖ್ಯಾನಿಸುವುದು. ಆಪ್ಷನ್ ಡಿ ಪುರಾವೆ ಆಧಾರಿತ ಸಂಶೋಧನಾ ವರದಿ. Yes, the problem of research ethics, it is concerned with evidence based research reporting. Option D is correct answer. ಈ ಸಂಶೋಧನಾ ನೀತಿಶಾಸ್ತ್ರದ ಸಮಸ್ಯೆಯು ಪುರಾವೆ ಆಧಾರಿತ ಸಂಶೋಧನಾ ವರದಿಗೆ ಸಂಬಂಧಿಸಿದೆ. So research ethics concerns with issues related to what is appropriate in the conduct of research. Question number 8. Which one of the following is a non-probability sampling? Option A, simple random sampling. Option B, purposive sampling. Option C, systematic sampling. Option D, stratified sampling. ಕೆಳಗಿನವುಗಳಲ್ಲಿ ಯಾವುದು ಸಂಭವನೀಯತೆಯಲ್ಲದ ಮಾದರಿಯಾಗಿದೆ? ಆಪ್ಷನ್ ಎ ಸರಳ ಯಾದೃಚ್ಛಿಕ ಮಾದರಿ, ಆಪ್ಷನ್ ಬಿ ಉದ್ದೇಶಪೂರ್ವಕ ಮಾದರಿ, ಆಪ್ಷನ್ ಸಿ ವ್ಯವಸ್ಥಿತ ಮಾದರಿ, ಆಪ್ಷನ್ ಡಿ ಶ್ರೇಣೀಕೃತ ಮಾದರಿ. Yes, here the right answer is option D. Stratified random sampling is known as the non-probability sampling.
Yes, ಇಲ್ಲಿ ಶ್ರೇಣೀಕೃತ ಮಾದರಿ ಎಂಬುದು ಸಂಭವನೀಯತೆ ಎಲ್ಲದ ಮಾದರಿಯಾಗಿದೆ. So non-probability sampling, it is a method of selecting units from a population using subjective method. And non-probability sampling does not require a complete survey frame. It is very fast and also it is easy and it is inexpensive. And some common non-probability sampling methods are convenience sampling, voluntary response sampling, purposive sampling, snowball sampling and quota sampling. Question number 9. Recording of dash in qualitative research is called as memoing. Option A, reflective notes. Option B, memory notes. Option C, understanding notes. Option D, research notes. ಗುಣಾತ್ಮಕ ಸಂಶೋಧನೆಯಲ್ಲಿ ಡ್ಯಾಶ್ ರೆಕಾರ್ಡಿಂಗ್ ಅನ್ನು ಮೆಮೋಯಿಂಗ್ ಎಂದು ಕರೆಯಲಾಗುತ್ತದೆ. ಆಪ್ಷನ್ ಎ ಪ್ರತಿಫಲಿತ ಟಿಪ್ಪಣಿಗಳು, ಆಪ್ಷನ್ ಬಿ ಮೆಮೊರಿ ಟಿಪ್ಪಣಿಗಳು, ಆಪ್ಷನ್ ಸಿ ಟಿಪ್ಪಣಿಗಳನ್ನು ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ ಡಿ ಸಂಶೋಧನಾ ಟಿಪ್ಪಣಿಗಳು. Yes, here the right answer is option A, reflective notes. Recording of reflective notes in qualitative research is known as the memoing. ಗುಣಾತ್ಮಕ ಸಂಶೋಧನೆಯಲ್ಲಿ ಪ್ರತಿಫಲಿತ ಟಿಪ್ಪಣಿಗಳನ್ನು ರೆಕಾರ್ಡಿಂಗ್ ಮಾಡುವುದಕ್ಕೆ ಮೆಮೋಯಿಂಗ್ ಎಂದು ಕರೆಯುತ್ತೇವೆ. So the act of recording reflective notes during a data collection and analysis, it is known as the memoing. And these memos add the credibility and trustworthiness to the qualitative research. Question number 10. Standard of research journal is decided on option A, publisher, option B, impact factor, option C, citation index, option D, printing of the journal. Standard of research journal ಅನ್ನು ಯಾವುದರ ಆಧಾರದ ಮೇಲೆ ನಿರ್ಧರಿಸಲಾಗುತ್ತೆ? ಆಪ್ಷನ್ ಎ ಪ್ರಕಾಶಕರ ಆಧಾರದ ಮೇಲೆ, ಆಪ್ಷನ್ ಬಿ ಪ್ರಭಾವದ ಆಧಾರದ ಮೇಲೆ, ಆಪ್ಷನ್ ಸಿ ಉಲ್ಲೇಖ ಸೂಚ್ಯಂಕದ ಆಧಾರದ ಮೇಲೆ, ಆಪ್ಷನ್ ಡಿ ಪತ್ರಿಕೆಯ ಮುದ್ರಣದ ಆಧಾರದ ಮೇಲೆ. Yes, the standard of research journal, it is decided on the ground of impact factor. So option B is the right answer. So research ಯಾವ ರೀತಿ ಪ್ರಭಾವವನ್ನು ಬೀರ್ತಾ ಇದೆ ಎಂಬುದರ ಮೇಲೆ ಆ ಒಂದು ರಿಸರ್ಚ್ನ ಸ್ಟ್ಯಾಂಡರ್ಡನ್ನು ಅಳತೆ ಮಾಡಬಹುದು. So impact factors are used to measure the importance of a journal by calculating the number of times selected articles are cited within the last few years. Question number 11. A variable academic achievement will be measured on. ಶೈಕ್ಷಣಿಕ ಸಾಧನೆಯನ್ನು ಯಾವ ವೇರಿಯೇಬಲ್ ಅನ್ನು ಬಳಸಿ ಅಳತೆ ಮಾಡ್ತಾ ಇದ್ದೀವಿ? Option A nominal, option B interval, option C ratio, option D ordinal. The right answer is option D, ordinal. Ordinal scale, if the categories of a variable can be ranked such as from highest to lowest or from most to least or from best to worst, then that variable is said to be ordinal.
Question number 12. A research paper is based on primary data, secondary data, descriptive data. ಒಂದು ಸಂಶೋಧನಾ ಪ್ರಬಂಧ ಯಾವುದನ್ನು ಆಧರಿಸಿದೆ? ಪ್ರಾಥಮಿಕ ಡೇಟಾ, ದ್ವಿತೀಯ ಡೇಟಾ, ವಿವರಣಾತ್ಮಕ data. The right answer is option C, 1 and 2, primary data and secondary data. ಪ್ರಾಥಮಿಕ ದತ್ತಾಂಶ ಮತ್ತು ದ್ವಿತೀಯ ದತ್ತಾಂಶ. Question number 13. Which is the main objective of research? Option A, to review the literature. Option B, to summarize what is already known. Option C, to get an academic degree. Option D, to discover new facts or to make fresh interpretation of known facts. ಸಂಶೋಧನೆಯ ಮುಖ್ಯ ಉದ್ದೇಶ. ಆಪ್ಷನ್ ಎ, ಸಾಹಿತ್ಯವನ್ನು ಪರಿಶೀಲಿಸುವುದು. ಆಪ್ಷನ್ ಬಿ, ಈಗಾಗಲೇ ತಿಳಿದಿರುವುದನ್ನು ಸಂಕ್ಷಿಪ್ತವಾಗಿ ಹೇಳುವುದು. ಆಪ್ಷನ್ ಸಿ, ಶೈಕ್ಷಣಿಕ ಪದವಿಯನ್ನು ಪಡೆಯುವುದು. ಆಪ್ಷನ್ ಡಿ, ಹೊಸ ಸತ್ಯಗಳನ್ನು ಅನ್ವೇಷಣೆ ಮಾಡುವುದು ಅಥವಾ ತಿಳಿದಿರುವ ಸಂಗತಿಗಳ ವ್ಯಾಖ್ಯಾನವನ್ನು ಮಾಡುವುದು. Yes, here the right answer is option D. The main objective of research is to discover new facts or to make fresh interpretation of the known facts. ಸಂಶೋಧನೆಯ ಒಂದು ಪ್ರಮುಖ ಉದ್ದೇಶ ಏನಂತಂದರೆ ಹೊಸ ಸತ್ಯಗಳನ್ನು ಅನ್ವೇಷಣೆ ಮಾಡುವುದು ಅಥವಾ ತಿಳಿದಿರುವ ಸಂಗತಿಗಳನ್ನು ವ್ಯಾಖ್ಯಾನಿಸುವುದು. Question number 14. When planning to do as social research, it is better to: option A, approach the topic with an open mind. Option B, do a pilot study before getting stuck into it. Option C, be familiar with literature on the topic. Option D, forget about theory because this is very practical. ಸಾಮಾಜಿಕ ಸಂಶೋಧನೆಯನ್ನು ಯೋಜಿಸುವಾಗ ಅದು ಯಾವುದಕ್ಕೆ ಉತ್ತಮವಾಗಿದೆ? ಆಪ್ಷನ್ ಎ, ಮುಕ್ತ ಮನಸ್ಸಿನಿಂದ ವಿಷಯವನ್ನು ಸಮೀಪಿಸುವುದು. ಆಪ್ಷನ್ ಬಿ, ಅದರಲ್ಲಿ ಸಿಲುಕಿಕೊಳ್ಳುವ ಮೊದಲು ಪ್ರಾಯೋಗಿಕ ಅಧ್ಯಯನವನ್ನು ಮಾಡುವುದು. ಆಪ್ಷನ್ ಸಿ, ವಿಷಯದ ಬಗ್ಗೆ ಸಾಹಿತ್ಯದೊಂದಿಗೆ ಪರಿಚಿತರಾಗುವುದು. ಆಪ್ಷನ್ ಡಿ, ಸಿದ್ಧಾಂತವನ್ನು ಮರೆತು ಬಿಡುವುದು. The right answer is option C. When planning to do a social research, first we need to be familiar with the literature. So ಯಾವುದೇ ಒಂದು ಸಾಮಾಜಿಕ ಸಂಶೋಧನೆಯನ್ನು ಮಾಡಬೇಕಾದ್ರೆ ಆ ವಿಷಯದ ಬಗ್ಗೆ ಸಾಹಿತ್ಯವನ್ನು ನಾವು ಅಧ್ಯಯನ ಮಾಡಬೇಕು. The next question is, a researcher attempts to evaluate the effect of method of feeding on anxiety proneness of children. Which method of research would be appropriate? Case study method, experimental method, ex post facto method, survey method. ಆತಂಕದ ಮೇಲೆ ಆಹಾರದ ಪರಿಣಾಮವನ್ನು ಮೌಲ್ಯಮಾಪನ ಮಾಡಲು ಸಂಶೋಧಕರು ಪ್ರಯತ್ನಿಸ್ತಾ ಇದ್ದಾರೆ. ಹಾಗಾದರೆ ಯಾವ ಸಂಶೋಧನಾ ವಿಧಾನ ಸೂಕ್ತವಾಗಿದೆ? ಕೇಸ್ ಸ್ಟಡಿ ವಿಧಾನ, ಪ್ರಾಯೋಗಿಕ ವಿಧಾನ, ಎಕ್ಸ್ ಪೋಸ್ಟ್ ಫ್ಯಾಕ್ಟೋ ವಿಧಾನ, ಸಮೀಕ್ಷೆ ವಿಧಾನ. The right answer is option C, ex post facto method. Ex post facto study or after the fact research. It is a category of research design in which the investigation starts after the fact has occurred.
Question number 16. An example of scientific knowledge is option A, authority of the prophet, option B, social traditions and customs, option C, religious scriptures, option D, laboratory and field experiments. ವೈಜ್ಞಾನಿಕ ಜ್ಞಾನದ ಒಂದು ಉದಾಹರಣೆ. ಆಪ್ಷನ್ ಎ ಪ್ರವಾದಿ ಅಥವಾ ಮಹಾಪುರುಷರ ಅಧಿಕಾರ, ಆಪ್ಷನ್ ಬಿ ಸಾಮಾಜಿಕ ಸಂಪ್ರದಾಯಗಳು ಮತ್ತು ಪದ್ಧತಿಗಳು, ಆಪ್ಷನ್ ಸಿ ಧಾರ್ಮಿಕ ಗ್ರಂಥಗಳು, ಆಪ್ಷನ್ ಡಿ ಪ್ರಯೋಗಾಲಯ ಮತ್ತು ಕ್ಷೇತ್ರ ಪ್ರಯೋಗಗಳು. So the example of scientific knowledge is laboratory and field experiments. ವೈಜ್ಞಾನಿಕ ಜ್ಞಾನಕ್ಕೆ ಉದಾಹರಣೆ ಪ್ರಯೋಗಾಲಯ ಮತ್ತು ಕ್ಷೇತ್ರ ಪ್ರಯೋಗಗಳು. Question number 17. The dash of a research article is placed near its beginning. Option A, summary, option B, abstract, option C, synopsis, option D, preface. ಸಂಶೋಧನಾ ಲೇಖನದ ಡ್ಯಾಶ್ ಅನ್ನು ಪ್ರಾರಂಭದ ಬಳಿ ಇರಿಸಲಾಗಿದೆ. ಆಪ್ಷನ್ ಎ ಸಾರಾಂಶ, ಆಪ್ಷನ್ ಬಿ ಅಮೂರ್ತ, ಆಪ್ಷನ್ ಸಿ ಸಾರಾಂಶ, ಆಪ್ಷನ್ ಡಿ ಮುನ್ನುಡಿ. The right answer is option D, abstract. The abstract of research article is placed near beginning. Question number 18. A research problem is primarily chosen depending upon its relevance, available funds, interest of the researcher, availability of literature. ಸಂಶೋಧನಾ ಸಮಸ್ಯೆಯನ್ನು ಪ್ರಾಥಮಿಕವಾಗಿ ಯಾವುದರ ಆಧಾರದ ಮೇಲೆ ಆಯ್ಕೆ ಮಾಡಲಾಗಿದೆ? ಆಪ್ಷನ್ ಎ ಅದರ ಪ್ರಸ್ತುತತೆ, ಆಪ್ಷನ್ ಬಿ ಲಭ್ಯ ಇರುವ ನಿಧಿಗಳು, ಆಪ್ಷನ್ ಸಿ ಸಂಶೋಧಕರ ಆಸಕ್ತಿ, ಆಪ್ಷನ್ ಡಿ ಸಾಹಿತ್ಯದ ಲಭ್ಯತೆ. A research problem, it depends on its relevance. Primarily it is going to depend on the relevance. ಯಾವಾಗಲೂ ಸಂಶೋಧನಾ ಸಮಸ್ಯೆ ಅದರ ಪ್ರಸ್ತುತತೆಯ ಮೇಲೆ ಪ್ರಾಥಮಿಕವಾಗಿ ಆಯ್ಕೆ ಮಾಡಲಾಗುತ್ತೆ. So research, it is a systematic enquiry to describe, explain, predict and control the observed phenomena. It involves inductive and also deductive methods. A research problem, it is an area of concern that requires a meaningful understanding of a topic. Question number 19. Which of the following is the most recent and dependable source of information on a broad scientific topic? Option A, research paper, option B, bibliography, option C, review article, option D, new textbook. ವಿಶಾಲವಾದ ವೈಜ್ಞಾನಿಕ ವಿಷಯದ ಕುರಿತು ಈ ಕೆಳಗಿನವುಗಳಲ್ಲಿ ಯಾವುದು ಇತ್ತೀಚಿನ ಮತ್ತು ವಿಶ್ವಾಸಾರ್ಹ ಮೂಲವಾಗಿದೆ? ಆಪ್ಷನ್ ಎ ಸಂಶೋಧನಾ ಲೇಖನ, option B bibliography, option C ವಿಮರ್ಶೆ ಲೇಖನ, ಆಪ್ಷನ್ ಡಿ ಹೊಸ ಪಠ್ಯಪುಸ್ತಕ. The correct answer is option C, review article, ವಿಮರ್ಶೆ ಪುಸ್ತಕ. Question number 20. If one variable is measured on nominal scale and the other variable is measured on interval scale, the appropriate research method will be option A, experimental method, option B, case study method, option C, cross sectional method, option D, correlational method. ಒಂದು ವೇರಿಯೇಬಲ್ ಅನ್ನು ನಾಮಮಾತ್ರದ ಪ್ರಮಾಣದಲ್ಲಿ ಅಳೆಯಲಾಗುತ್ತದೆ ಮತ್ತು ಇನ್ನೊಂದು ವೇರಿಯೇಬಲ್ ಅನ್ನು ಮಧ್ಯಂತರ ಪ್ರಮಾಣದಲ್ಲಿ ಅಳೆಯಲಾಗುತ್ತದೆ. ಸೂಕ್ತವಾದ ಸಂಶೋಧನಾ ವಿಧಾನ ಯಾವುದು? ಆಪ್ಷನ್ ಎ ಪ್ರಾಯೋಗಿಕ ವಿಧಾನ, ಆಪ್ಷನ್ ಬಿ ಕೇಸ್ ಸ್ಟಡಿ ವಿಧಾನ, ಆಪ್ಷನ್ ಸಿ ಅಡ್ಡ ವಿಭಾಗದ ವಿಧಾನ, ಆಪ್ಷನ್ ಡಿ ಪರಸ್ಪರ ಸಂಬಂಧ ವಿಧಾನ. The right answer you have to comment in the comment section. Friends, ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಬೇಕು.